Hello my dear students, welcome back to our channel. ಈ ದಿನ CBSE 10ನೇ ತರಗತಿಯನ್ನು ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಕನ್ನಡ ವಿಷಯದ ಪರೀಕ್ಷೆ ಇತ್ತು. ಪ್ರಶ್ನೆ ಪತ್ರಿಕೆ ಅಂತೂ ತುಂಬಾನೇ ಸುಲಭವಾಗಿತ್ತು. ಎಲ್ಲ ವಿದ್ಯಾರ್ಥಿಗಳು ಈಸಿಯಾಗಿ ಸ್ಕೋರನ್ನು ಮಾಡೋದಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆ ಸಹಕಾರಿಯಾಗಿದೆ ಅಂತೇಳಿ ಹೇಳ್ತಾ ಬನ್ನಿ, ಹಾಗಿದ್ರೆ ಈ ದಿನದ ಕನ್ನಡ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಗಳೇನು ಅಂತ ಹೇಳಿ ನೋಡ್ತಾ ಹೋಗೋಣ. ನಾನು ನಿಮ್ಮ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ, ಯಾಕಂದರೆ ನೆಕ್ಸ್ಟ್ ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗಬೇಕಾಗಿರುತ್ತೆ. ಹಾಗಾಗಿ ಈ ದಿನದ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಉತ್ತರಗಳನ್ನು ಮಾತ್ರ ಹೇಳ್ತಾ ಹೋಗ್ತೇನೆ. ಎಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹಾಗೆ ನೀವು ಬರೆದಿರ್ತಕ್ಕಂತಹ ಉತ್ತರಗಳು ಸರಿನಾ ತಪ್ಪಾ ಅಥವಾ ಒಂದು ಅಂದಾಜಾಗಿ ನಿಮಗೆ ಈ ದಿನದ ಪರೀಕ್ಷೆಯಲ್ಲಿ ಎಷ್ಟು ಮಾರ್ಕ್ಸ್ಗಳು ಬರ್ಬೋದು ಅನ್ನೋದನ್ನು ನೋಡ್ಕೊಳ್ಳಿ. ಈಗ ಫಸ್ಟ್ ಮೇನಲ್ಲಿ ಸೆಕ್ಷನ್ ಎನಲ್ಲಿ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಆ ಪ್ಯಾರಾಗ್ರಾಫನ್ನು ನೀವು ಓದ್ಕೊಳ್ಳಿ. ನಾನು ಕೂಡ ಓದಿದ್ದೇನೆ, ಈಗ ಆನ್ಸರ್ ಕೂಡ ಟಿಕ್ ಮಾಡಿದ್ದೇನೆ. ಇಲ್ಲಿ ನೋಡ್ಬೋದು, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ: ನೌಕರರ ಅನಿಸಿಕೆಗಳನ್ನು ಡ್ಯಾಶ್ ಇಂದ ಕೇಳಬೇಕು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಹನೆ, ಸಹಾನುಭೂತಿ. ನಂತರ ಎರಡನೇ ಪ್ರಶ್ನೆ, ಸಹನೆಯಿಂದಾಗುವ ಪರಿಣಾಮಗಳು. ಆಪ್ಷನ್ ಡಿ ಸರಿಯಾದ ಉತ್ತರ. 1, 2, 4 ಈ ಮೂರು ಉತ್ತರಗಳು ಸರಿಯಾಗಿದೆ. ನಂತರ ಮೂರನೇ ಪ್ರಶ್ನೆ, ಸಹನೆಗೂ ಮಿತಿ ಇರಬೇಕು, ಇಲ್ಲದಿದ್ದರೆ ಸಮಸ್ಯೆಗಳನ್ನು ಸೃಷ್ಟಿಸಬಲ್ಲದು. ಆಪ್ಷನ್ ಎ ಸರಿಯಾದಂಥ ಉತ್ತರ. ನಂತರ ನಾಲ್ಕನೇ ಪ್ರಶ್ನೆ, ಪ್ರಾಮಾಣಿಕತೆಯನ್ನು ಡ್ಯಾಶ್ ಎಂದು ಕರೆಯಬಹುದು. ಆಪ್ಷನ್ ಬಿ ತ್ರಿಕರಣ ಸಾಂಗತ್ಯ. ಐದನೇ ಪ್ರಶ್ನೆ, ಪ್ರಾಮಾಣಿಕತೆಯಿಂದ ಮನುಷ್ಯನ ಡ್ಯಾಶ್ ಗೆಲ್ಲಲು ಸಾಧ್ಯ. ಆಪ್ಷನ್ ಡಿ ಹೃದಯವನ್ನು. ನಂತರ ಎರಡನೇ ಪ್ರಶ್ನೆ ಮತ್ತೊಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ಓದಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ: ಚಾರ್ಲ್ಸ್ ಕೊರಿಯಾ ಅವರು ಪ್ರಖ್ಯಾತ ಡ್ಯಾಶ್. ಆಪ್ಷನ್ ಸಿ ವಾಸ್ತುಶಿಲ್ಪಿ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಭೂಮಿಯ ಮೇಲಿನ ಜಾಗದ ಅತಿಕ್ರಮಣದ ಬದಲಾಗಿ ಸಾಕಷ್ಟು ಡ್ಯಾಶ್ ಮನೆಯೊಳಗೂ ಹರಿದು ಬರುವಂತೆ ಕಟ್ಟಬೇಕು. ಆಪ್ಷನ್ ಡಿ ಗಾಳಿ, ಬೆಳಕು, ಮಳೆ ನೀರು. ನಂತರ ಮೂರನೇ ಪ್ರಶ್ನೆ, ಗ್ರಾಮೀಣ ಮಹಿಳೆಯರು ಗೆಡ್ಡೆ ಕಡ್ಡಿಗಳನ್ನ, ಮರದ ಎಲೆಗಳನ್ನ ಮತ್ತು ಒಣಗಿ ಬಿದ್ದ ಟೊಂಗೆಗಳನ್ನ ಸಂಗ್ರಹಿಸಿ ಡ್ಯಾಶ್ ಬಳಸುವರು ಅಂತ ಇದೆ. ಆಪ್ಷನ್ ಬಿ ಸರಿಯಾದಂತ ಉತ್ತರ. 4, 2, 3 ಅಂತ ಇದೆ ನೋಡಿ. ಊಟ ತಿಂಡಿಗೆ, ಔಷಧಿ ಉರುವಲಿಗೆ, ಮೇವು ಮತ್ತೆ ಗೊಬ್ಬರಕ್ಕೆ ಸರಿಯಾದಂತ ಉತ್ತರ. ನಂತರ ಇಲ್ಲಿ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ: ಭೂಮಿ ತಾಯಿ, ಮಹಿಳೆ, ಪ್ರಕೃತಿ ಮಾತೆ ಇತ್ಯಾದಿಗಳೆಲ್ಲ ಎಷ್ಟು ಶ್ಲೇಷಗಳೆನ್ನುವುದು ಮಹಿಳೆಯರು ಡ್ಯಾಶ್ ನಡೆಸುವ ಸಹಜವಾದ ಬದುಕನ್ನ ಕಂಡಾಗ ಅರಿವಾಗುತ್ತದೆ. ಆಪ್ಷನ್ ಎ ಪರಿಸರದೊಂದಿಗೆ. ನಂತರ ಕೃಷಿಯಲ್ಲಿ ಪುರುಷರ ದೃಷ್ಟಿಕೋನ ಡ್ಯಾಶ್, ಮಹಿಳೆಯದು ಮನೆಯ ಎಲ್ಲ ಡ್ಯಾಶ್ ಆಧರಿಸಿದ್ದು. ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಕೃಷಿಯಲ್ಲಿ ಪುರುಷರ ದೃಷ್ಟಿಕೋನ ಮಾರುಕಟ್ಟೆಯಾದರೆ ಮಹಿಳೆಯದು ಮನೆಯ ಎಲ್ಲ ಅಗತ್ಯಗಳನ್ನ ಆಧರಿಸಿದ್ದು. ಆಪ್ಷನ್ ಡಿ ಸರಿಯಾದ ಉತ್ತರ. ನಂತರ ನೋಡಿ ಇಲ್ಲಿ ಮೂರನೇ ಮೇನ್ ಪ್ರಶ್ನೆನಲ್ಲೂ ಕೂಡ ವಿದ್ಯಾವಾಚಸ್ಪತಿ ಬನ್ನಂಜೆ ಗೋವಿಂದಾಚಾರ್ಯವರ ಶುಕನಾಸನ ಪಾಠದ ಶುಕನಾಸನ ಉಪದೇಶ ಪಾಠದ ಗದ್ಯ ಭಾಗವನ್ನ ಇಲ್ಲಿ ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನ ನೋಡಿ ಮೊದಲು ಇಲ್ಲಿ ಪ್ರಶ್ನೆಗಳನ್ನ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಹೇಳಿ. ಹಿತವಚನವು ಮನಸ್ಸಿನ ಕೊಳೆಯನ್ನ ಹೇಗೆ ತೊಳೆಯುತ್ತದೆ? ನಾನಿಲ್ಲಿ ಟಿಕ್ ಹಾಕಿದ್ದೀನಿ, ನೋಡ್ಬೋದು. ಮುಸ್ಸಂಜೆಯ ಚಂದ್ರ ಕತ್ತಲನ್ನ ಕಳೆವಂತೆ ಮನಸ್ಸಿನ ಬಗೆ ಅಂದ್ರೆ ಮನಸ್ಸು, ಮನಸ್ಸಿನ ಕೊಳೆಯನ್ನೆಲ್ಲ ಹಿತವಚನ ತೊಳೆದು ಬಿಡುತ್ತದೆ. ನಂತರ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ರಾಜರ ಮನೆತನದಲ್ಲಿ ಹುಟ್ಟಿದವರು ಉಪದೇಶದ ಬಗೆಗೆ ಯಾವ ವಿಚಾರವನ್ನ ಹೊಂದಿದ್ದಾರೆ? ರಾಜ ಮನೆತನದಲ್ಲಿ ಹುಟ್ಟಿದರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿ ಬಿಡುತ್ತದೆ. ಎಂತಹ ಉಪದೇಶವೂ ಅವರ ಕಿವಿಗೆ ನಾಟುವುದಿಲ್ಲ. ಯಾರದು ದಾಕ್ಷಿಣ್ಯಕ್ಕೆ ಉಪದೇಶವನ್ನ ಆಲಿಸಿದರೂ ಎಂತಹ ಅನಾದರ ಆ ಮೋರೆಯಲ್ಲಿ. ಆನೆಯಂತೆ ಅರೆಮುಚ್ಚಿದ ಕಣ್ಣಲ್ಲಿ ತನಗೆ ಉಪದೇಶಿಸಬೇಕಾದ್ದು ಏನೂ ಇಲ್ಲ ಎನ್ನುವ ಭಾವದಲ್ಲಿ ಅವರು ಇರುತ್ತಾರೆ ಅಂತ ಹೇಳಿ ಬರಿಬೇಕು. ನಂತರ ಮೂರನೇ ಪ್ರಶ್ನೆ, ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ರವಾಗಿ ಕಾಣುತ್ತದೆ. ನಾಲ್ಕನೇ ಪ್ರಶ್ನೆ, ಲಕ್ಷ್ಮಿ ಯಾವ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ? ಉತ್ತರ, ಲಕ್ಷ್ಮಿ ಎಂಬ ಚಂಚಲೆ ಹಾಲುಗಡಲಿನಿಂದ ಮೇಲೆದ್ದು ಬರುವಾಗಲೇ ತನ್ನ ಜತೆಗಾರರೊಂದಿಗೆ ಹಲವೆಲ್ಲ ದುರ್ಗುಣಗಳನ್ನು ಹೊತ್ತುಕೊಂಡು ಬಂದಿದ್ದಾಳೆ. ಚಂದ್ರಕಲೆಯ ವಕ್ರತೆ, ಉಚ್ಚೈಶ್ರವಸ್ಸಿನ ಚಾಪಲ್ಯ, ಕಾಲಕೂಟದ ಮೋಹಕತ್ವ, ಮದ್ಯದ ಮಾದಕತ್ವ, ಕೌಸ್ತುಭದ ಕಾಠಿಣ್ಯ ಮುಂತಾದ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ ಅಂತ ಬರಿಬೇಕು. ನಂತರ ಐದನೇ ಪ್ರಶ್ನೆ, ಗುರುವಚನ ಯಾರ ಕಿವಿಗೆ ಆಭರಣ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ನೋಡಿ ಉತ್ತರ ಫಸ್ಟ್ ಪ್ಯಾರಾಗ್ರಾಫದಲ್ಲಿದೆ. ಸಜ್ಜನರಿಗೆ ಗುರುವಚನ ಎನ್ನುವುದು ಕಿವಿಗೆ ಒಂದು ಆಭರಣ ಅಂತೇಳಿ ಬರಿಬೇಕು. ಇನ್ನು ನಂತರದ ಮೇನಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನ ಗಮನಿಸಿದ್ರೆ ಇಲ್ಲಿ ಹಲಗಲಿ ಬೇಡರು ಆ ಲಾವಣಿಯನ್ನ ಕೊಟ್ಟಿದ್ದಾರೆ. ಈ ಲಾವಣಿಯನ್ನ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳನ್ನ ನೀಡಬೇಕಾಗತ್ತೆ. ಊರನ್ನ ಲೂಟಿ ಮಾಡಲು ಹೇಳಿದವರು ಯಾರು? ನಾನು ಟಿಕ್ ಹಾಕಿದ್ದೀನಿ ನೋಡಿ. ಕಾರ ಸಾಹೇಬ ಊರನ್ನ ಲೂಟಿ ಮಾಡು ಎಂದು ಹೇಳಿದನು. ನಂತರ ಸಿಡಿಲು ಸಿಡಿದ ಹಾಗೆ ಏನು ಸಿಡಿದವು? ಸಿಡಿಲು ಸಿಡಿದ ಹಾಗೆ ಗುಂಡು ಸುರಿದವು. ನಂತರ ಹತ್ತಿಪ್ಪತ್ತು ಕುದುರೆಗಳನ್ನು ಕಡಿದವರು ಯಾರು? ಹತ್ತಿಪ್ಪತ್ತು ಕುದುರೆಗಳನ್ನ ಕಡಿದವರು ಬಾಲ. ನಂತರ ನಾಲ್ಕನೇ ಪ್ರಶ್ನೆ, ಹಲಗಲಿ ಗುರುತು ಉಳಿಯದಂತಾಗಲು ಕಾರಣವೇನು? ಇಲ್ಲಿ ಹಲಗಲಿಗೆ ಬೆಂಕಿ ಇಟ್ಟಿದ್ದರಿಂದ ಅಥವಾ ಕೊಳ್ಳಿ ಇಟ್ಟಿದ್ದರಿಂದ ಹಲಗಲಿ ಗುರುತು ಉಳಿಯದಂಗೆ ಆಯಿತು. ಐದನೇ ಪ್ರಶ್ನೆ, ಲಾವಣಿಕಾರ ಅಂಕಿತಗೊಳಿಸಿರುವ ದೇವರು ಯಾವುದು? ಲಾವಣಿಕಾರ ಅಂಕಿತಗೊಳಿಸಿರುವ ದೇವರು ಕುರ್ತಕೋಟಿ ಕಲ್ಮೇಶ. ನಂತರ ನೋಡಿ ಇಲ್ಲಿ ಸೆಕ್ಷನ್ ಬಿ ನಲ್ಲಿ ಅನ್ವಯಿಕ ವ್ಯಾಕರಣ ಮತ್ತೆ ಪಠ್ಯಪೂರಕ ಅಧ್ಯಯನಕ್ಕೆ ಸಂಬಂಧಿಸಿದಂತೆ 20 ಅಂಕಗಳಿಗೆ ಪ್ರಶ್ನೆಗಳಿದೆ. ಕೆಳಗಿನ ಪ್ರತಿಯೊಂದು ಬಹು ಆಯ್ಕೆಗಳಿಗೆ 4 ಉತ್ತರಗಳನ್ನು ನೀಡಲಾಗಿರುತ್ತೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೀಬೇಕು. ಫಸ್ಟ್ನೇ ಪ್ರಶ್ನೆ, ಕೆಳಗೆ ಕೊಟ್ಟಿರ್ತಕ್ಕಂತಹ ಸಂಧಿ ಮತ್ತೆ ಸಂಧಿ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಮಹಾತ್ಮ ಅಂತೇಳಿ ಕೊಟ್ಟಿದ್ದಾರೆ. ಮಹಾ ಪ್ಲಸ್ ಆತ್ಮ ಮಹಾತ್ಮ ಸವರ್ಣ ದೀರ್ಘ ಸಂಧಿ. ಮೈ ಪ್ಲಸ್ ತೋರು ಮೈದೋರು ಆದೇಶ ಸಂಧಿ. ಜಾತ್ಯ ಪ್ಲಸ್ ಅತೀತ ಜಾತ್ಯತೀತ ಎಂಟ್ ಸಂಧಿ. ಹಾಗೆ ದೇವೇಂದ್ರ ದೇವ ಪ್ಲಸ್ ಇಂದ್ರ ದೇವೇಂದ್ರ ಗುಣಸಂಧಿ. ಹಾಗಾಗಿ ಸರಿಯಾದಂಥ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಬಿ ಅಂತ ಇದೆ ನೋಡಿ, ಅದು ಸರಿಯಾದಂತಹ ಉತ್ತರ. ನಂತರ ಎರಡನೇ ಪ್ರಶ್ನೆ, ಕಬ್ಬ ಹಸಾದ ಈ ಪದಗಳ ತತ್ಸಮ ರೂಪ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕಬ್ಬ ಪದದ ತತ್ಸಮ ರೂಪ ಕಾವ್ಯ, ಹಸಾದ ಪ್ರಸಾದ, ಆಪ್ಷನ್ ಬಿ ಸರಿಯಾದ ಉತ್ತರ. ನಂತರ ಥರ್ಡ್ ಮೈನ್, ಕೆಳಗಿನ ಪದಗಳಲ್ಲಿ ಸರಿಯಾದ ಸಮಾಸವನ್ನ ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟ್ ಮೊದಲನೇ ಆಯ್ಕೆ ಕೊಟ್ಟಿರೋದು ಮುಂಗೈ ಅಂತ ಇದೆ, ಅಂಶಿ ಸಮಾಸ ಅಂತ ಹೇಳಿ ಕೊಟ್ಟಿದ್ದಾರೆ, ಇದು ಸರಿಯಾಗಿದೆ. ನಂತರ ನಲ್ಗುದುರೆ ಬಹುರ್ವಿ ಸಮಾಸ ಅಂತ ಕೊಟ್ಟಿದ್ದಾರೆ, ಅದು ತಪ್ಪು. ಹೆಮ್ಮರ ತತ್ಪುರುಷ ಸಮಾಸ ಅಂತ ಕೊಟ್ಟಿದ್ದಾರೆ, ಅದು ಕೂಡ ತಪ್ಪಾಗಿದೆ. ಹೆಮ್ಮರ ಹಿರಿದಾದ ಮರ, ಹೆಮ್ಮರ ಅದು ಕರ್ಮಧಾರೆಯ ಸಮಾಸ ಬರಬೇಕು. ಮೋಸ ಮಾಡು ಕ್ರಿಯಾ ಸಮಾಸ, ಇಲ್ಲಿ ಎರಡು ಸಮಾಸ ಕರೆಕ್ಟ್ ಇದೆ, ಒಂದನೇದು ಮತ್ತೆ ನಾಲ್ಕನೇದು, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಜೋಡು ನುಡಿಗೆ ಉದಾಹರಣೆ ಇದು ಅಂತೇಳಿ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹಣ್ಣು ಹಂಪಲು. ಅಬ್ದಿಪ ಪದದ ಅರ್ಥ ಆಪ್ಷನ್ ಸಿ ವರುಣ. ನೋಡೋಣ ಈ ಕ್ರಿಯಾಪದದ ಧಾತು ರೂಪ ನೋಡೋಣ ನೋಡು. ತೃತೀಯ ವಿಭಕ್ತಿಯ ಕಾರಕಾರ್ಥ ಪ್ರಥಮ ಕರ್ತೃ, ದ್ವಿತೀಯ ಕರ್ಮ, ತೃತೀಯ ಕರ್ಣ. ಕರ್ತೃ ಕರ್ಮ ಕರಣಾರ್ಥ, ತೃತೀಯ ವಿಭಕ್ತಿ ಕರಣಾರ್ಥ, ಆಪ್ಷನ್ ಎ ಸರಿಯಾದ ಉತ್ತರ. ನಂತರ ನೋಡಿ ಇಲ್ಲಿ ಎಂಟನೇ ಪ್ರಶ್ನೆ, ಆ ಗಿಳಿಗಳು ತಾವು ವಾಸ ಮಾಡುತ್ತಿದ್ದ ಮರಕ್ಕೆ ಮರಳಿ ಬಂದವು. ಈ ವಾಕ್ಯದಲ್ಲಿ ಇರ್ತಕ್ಕಂತಹ ಆತ್ಮಾರ್ಥಕ ಸರ್ವನಾಮ ಆಪ್ಷನ್ ಡಿ ತಾವು. ನಂತರ ಒಂಬತ್ತನೇ ಪ್ರಶ್ನೆ, ಊರ ಜನರಲ್ಲಿ ನಾಲ್ವರು ನ್ಯಾಯ ಕೇಳಲು ನ್ಯಾಯಾಧೀಶರ ಬಳಿ ಬಂದರು. ಈ ವಾಕ್ಯದಲ್ಲಿರ್ತಕ್ಕಂಥ ಸಂಖ್ಯೆಯ ವಾಚಕ ಯಾವುದು ಅಂತೇಳಿ ಕೇಳಿದ್ದಾರೆ. ನಾಲ್ವರು ಅಂತಕ್ಕಂಥದ್ದು ಸಂಖ್ಯೆಯ ವಾಚಕ. 10ನೇ ಪ್ರಶ್ನೆ, ನಾವು ಯಾವಾಗಲೂ ಒಳ್ಳೆಯವರ ಸಹವಾಸವನ್ನ ಮಾಡಬೇಕು. ಇಲ್ಲಿರ್ತಕ್ಕಂತಹ ಗುಣವಾಚಕ ಆಪ್ಷನ್ ಎ ಒಳ್ಳೆಯ ಅಂತಕ್ಕಂಥದ್ದು ಗುಣವಾಚಕ. ನಂತರ ನೋಡಿ ಇಲ್ಲಿ ಸೂಚನೆಯಂತೆ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ, ನೀಟಾಗಿ ಗಮನ ಇಟ್ಟು ನೋಡಿ ನೀವು ಇಲ್ಲಿ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ, ನೀವೆಲ್ಲರೂ ಒಂದೇ ಸಾಲಿನಲ್ಲಿ ನಿಲ್ಲಬೇಕು. ಈ ವಾಕ್ಯವನ್ನ ವಿದ್ಯಾರ್ಥಕ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆ ವಿದ್ಯಾರ್ಥಕ ರೂಪದಲ್ಲಿ ಬರೆದಾಗ ಈ ರೀತಿಯಾಗುತ್ತೆ, ನೀವೆಲ್ಲರೂ ಒಂದೇ ಸಾಲಿನಲ್ಲಿ ನಿಲ್ಲಿರಿ ಅಂತ ಹೇಳಿ. ನಂತರ ಕಾವೇರಿ ನಾಲೆ ಇಲ್ಲಿಗೆ ಬಂದರೆ ನಮ್ಮ ಬಡತನ ನೀಗುವುದೇ. ಈ ವಾಕ್ಯವನ್ನ ಸಂಭವನಾರ್ಥಕ ರೂಪದಲ್ಲಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಕಾವೇರಿ ನಾಲೆ ಇಲ್ಲಿಗೆ ಬಂದರೆ ನಮ್ಮ ಬಡತನ ನೀಗೀತು ಅಂತ ಹೇಳಿ ಬರೀಬೇಕು. ನಂತರ ಈ ಗ್ರಂಥದಲ್ಲಿ ಪಾಕಶಾಸ್ತ್ರದ ವಿಷಯವನ್ನ ಚೆನ್ನಾಗಿ ಹೇಳಿದೆ, ಕರ್ಮಣಿ ವಾಕ್ಯವನ್ನಾಗಿ ಪರಿವರ್ತಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಗ್ರಂಥದಲ್ಲಿ ಪಾಕಶಾಸ್ತ್ರದ ವಿಷಯವು ಚೆನ್ನಾಗಿ ಹೇಳಲ್ಪಟ್ಟಿದೆ ಅಂತ ಹೇಳಿ ಬರಿಬೇಕು. ಅಲ್ಪಡು ಅಂತಕ್ಕಂಥ ಪ್ರತ್ಯಯ ಸೇರುತ್ತೆ. ನಂತರ ನೋಡಿ ಗಾದೆ ಮಾತಿನ ಅರ್ಥ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮನಸ್ಸಿದ್ದರೆ ಮಾರ್ಗ ಅಥವಾ ಮಾತೆ ಮುತ್ತು ಮಾತೆ ಮೃತ್ಯು. ಅಂದ್ರೆ ನಾವು ಆಡ್ತಕ್ಕಂಥ ಮಾತು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ. ನಮ್ಮ ಮಾತು ಮುತ್ತಿನ ಹಾಗಿರ್ಬೇಕು, ಇಲ್ಲ ಅಂದ್ರೆ ಕೆಲವೊಂದ್ಸರಿ ನಮ್ಮ ಮಾತು ಮೃತ್ಯುವಿಗೆ ಸಮ ಆಗ್ಬಿಡುತ್ತೆ, ಒಂದು ಸಂಕಷ್ಟಕ್ಕೆ ನಮ್ಮನ್ನ ಈಡ್ ಮಾಡುತ್ತೆ ಅಂತಕ್ಕಂಥ ಅರ್ಥ. ಮನಸ್ಸಿದ್ದರೆ ಮಾರ್ಗ ಅಂದ್ರೆ ನಾವು ಮನಸ್ಸನ್ನ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಹೇಳಿ. ನಂತರ ಐದನೇ ಪ್ರಶ್ನೆ, ದೊಡ್ಡಸ್ತಿಕೆ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಾವು ನಾವು ದೊಡ್ಡಸ್ತಿಕೆಯ ಮಾತುಗಳನ್ನ ಆಡಬಾರದು ಅಂತ ಹೇಳಿ ಬರೆದ್ರು ಓಕೆ, ಸ್ವಂತ ವಾಕ್ಯ ಅಲ್ವಾ, ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದನ್ನ ಬರೀಬೋದು. ನಂತರ ನೋಡಿ ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ 4 ಉತ್ತರ ಕೊಡಲಾಗಿದೆ. ಪೂರಕ ಪಾಠಕ್ಕೆ ಸಂಬಂಧಿಸಿದಂತೆ ಸರಿ ಉತ್ತರ ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಗಾಂಧೀಜಿಯವರು ಅನ್ ಟು this last ಪುಸ್ತಕವನ್ನ ಡ್ಯಾಶ್ ಹೆಸರಿನಿಂದ ಗುಜರಾತಿ ಭಾಷೆಗೆ ಅನುವಾದ ಮಾಡಿದ್ದಾರೆ. Option B Sarvodaya. ಆತ್ಮಗೌರವ ಚಳುವಳಿಯ ರೂವಾರಿ ಆಪ್ಷನ್ ಡಿ ಪೆರಿಯಾರ್. ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿ ಆಪ್ಷನ್ ಸಿ ಜನರಲ್ ಡಯರ್. ಯಾವ ಯಾವ ವಸ್ತುಗಳನ್ನ ಬಳಸಬೇಡಿರೆಂದು ಜನಾಂದೋಲನ ಮಾಡಲಾಯಿತು? ಸರಿಯಾದಂಥ ಉತ್ತರ ನೋಡಿ ಇಲ್ಲಿ ಆಪ್ಷನ್ ಬಿ ಅಂದ್ರೆ ಬಣ್ಣದ ಕಾಗದ, ಗಾಜಿನ ಮಣಿಗಳು, ಬೇಗಡಿ ತುರಾಯಿ, ಪಟಾಕಿ, ಕರ್ಪೂರ ಅಂತ ಇದೆಯಲ್ಲ, 1 2 4 ಸರಿಯಾದ ಉತ್ತರ. ಹಾಗಾಗಿ ಆಪ್ಷನ್ ಬಿ ಸರಿ ಉತ್ತರ. ನಂತರ ಪೌರ ಸ್ವಾತಂತ್ರ್ಯ ಡ್ಯಾಶ್ ಅಂಶಗಳನ್ನ ಹೊಂದಿರುತ್ತದೆ, ಎಷ್ಟು ಅಂತೇಳಿ ಕೇಳಿದರೆ 3 ಸರಿಯಾದಂಥ ಉತ್ತರ. ನಂತರ ನೋಡಿ ಇಲ್ಲಿ ಬರವಣಿಗೆ ಮತ್ತು ಕೌಶಲ್ಯಕ್ಕೆ ಸಂಬಂಧಿಸಿದಂತೆ 12 ಅಂಕಗಳಿಗೆ ಪ್ರಶ್ನೆ ಈ ರೀತಿಯಾಗಿದೆ. ನಿಮ್ಮ ಬಡಾವಣೆ ಅಥವಾ ಬೀದಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಮಂಜೂರು ಮಾಡಲು ವಿನಂತಿಸಿಕೊಂಡು ನಗರಸಭೆ ಅಥವಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಅಥವಾ 1/2/2024 ವಿಶ್ವವಾಣಿ ದಿನಪತ್ರಿಕೆ ಪ್ರಕಟಣೆಯ ಮೇರೆಗೆ ಆಡಳಿತ ಮಂಡಳಿ ಕುವೆಂಪು ವಿದ್ಯಾಲಯ ಮೈಸೂರು ಇಲ್ಲಿಗೆ ಕನ್ನಡ ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದ ವರದಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಂತರ ಒಂದು ವಿಷಯದ ಕುರಿತು ಪ್ರಬಂಧ ಬರೆಯಿರಿ ಅಂತ ಕೊಟ್ಟಿದ್ದಾರೆ 4 ಅಂಕಗಳಿಗೆ. ಸ್ವಚ್ಛ ಭಾರತ ಅಭಿಯಾನ, ಪ್ರತಿಭಾ ಪಲಾಯನ, ಅಕ್ಷರ ದಾಸೋಹದ ಮಹತ್ವ. ಇದಾದ ನಂತರ ಪ್ರಶ್ನೆ ಉತ್ತರಗಳನ್ನ ಕೊಟ್ಟಿದ್ದಾರೆ, ನೋಡ್ಬೋದು. ಕ್ವಶನ್ಸ್ನ ಕೊಟ್ಟಿದ್ದಾರೆ, ಆನ್ಸರ್ನ ನೀವು ಬರೀಬೇಕು. ರಾಮನು ಗಿರಿವನಗಳನ್ನು ಏನೆಂದು ಪ್ರಾರ್ಥಿಸಿದನು? ಲಾವಣಿಗಳನ್ನ ಏಕೆ ವೀರಗೀತೆಗಳು ಎನ್ನಲಾಗಿದೆ? ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ? ನಾರಾಯಣ ಗುರು ಅವರ ಪ್ರಮುಖ ಆಶಯ ಏನಾಗಿತ್ತು? ನಂತರ 5-6 ವಾಕ್ಯದಲ್ಲಿ ಉತ್ತರಿಸಿ. 2 ಪ್ರಶ್ನೆ, ಒಂದು ಪ್ರಶ್ನೆಗೆ 3 ಅಂಕ, 6 ಅಂಕಗಳಿಗೆ. ಧರ್ಮಬುದ್ಧಿಗೆ ದುಷ್ಟಬುದ್ಧಿ ಯಾವ ಸಲಹೆಯನ್ನ ನೀಡಿದನು? ಪ್ರಕೃತಿಯ ಹಸಿರು ಜೀವ ಜಗತ್ತಿಗೆ ಎಷ್ಟು ಮುಖ್ಯ ಎಂಬುದನ್ನು ನಿಮ್ಮ ಅಭಿಪ್ರಾಯವನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸಂದರ್ಭ ಸ್ವಾರಸ್ಯ ಕೊಟ್ಟಿದ್ದಾರೆ ನೋಡಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಭಾಗ್ಯಶಿಲ್ಪಿಗಳು ಪಾಠದ್ದು. ನಂತರ ಭಗವಂತನ ಗುಣ ಎಂದಾದರೂ ಮನುಷ್ಯನಲ್ಲಿ ಬಂದೀತೆ, ಇದೆರಡರಲ್ಲಿ ಯಾವುದಾದ್ರೂ ಬರೀಬೋದು. ನಂತರ ನೋಡಿ, ಮಾರಿಗೌತಣವಾಯ್ತು ನಾಳಿನ ಭಾರತವು, ಅದು ಕೊಟ್ಟಿದ್ದಾರೆ. ಅಥವಾ ಅರಸುಗಳ ವಾಜಿಯಂ ಬಿಡು, ಮಾರಿಗೌತಣ ಆಯ್ತು ಅಂತ ಹೇಳಿದ್ರೆ ಅದು ಕೌರವೇಂದ್ರನ ಕೊಂದೆ ನೀನು ಪದ್ಯ. ಅರಸುರ ವಾಜಿಯಂ ಬಿಡು ಅಂದ್ರೆ ವೀರಲವ ಪದ್ಯ. ನಂತರ 8-10 ವಾಕ್ಯದಲ್ಲಿ ಉತ್ತರಿಸಿ. ನಂಬಿಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ಅಂತ ಕೊಟ್ಟಿದ್ದಾರೆ. ಅಥವಾ ವೃಕ್ಷ ಸಾಕ್ಷಿ ಪಾಠದಲ್ಲಿ ನೀವು ಮೆಚ್ಚತಕ್ಕಂಥ ಪಾತ್ರ ಯಾವುದು ಮತ್ತೆ ಏಕೆ ಅಂತ ಕೊಟ್ಟಿದ್ದಾರೆ. ನಂತರ 8-10 ವಾಕ್ಯ, ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕು ಅಂತ ಹೇಳಿ ಕವಿ ಶಿವರುದ್ರಪ್ಪನವರ ಆಶಯ ಅಂತ ಕೊಟ್ಟಿದ್ದಾರೆ. ಅಥವಾ ದುರ್ಯೋಧನನ ಗೆಳೆಯನಾಗಿ ಹಾಗೂ ಪಾಂಡವರ ಸಹೋದರನಾಗಿ ಕರ್ಣನು ತನ್ನ ಕರ್ತವ್ಯವನ್ನ ಹೇಗೆ ನಿರ್ವಹಿಸಿದ ಅಂತ ಕೊಟ್ಟಿದ್ದಾರೆ. ಸೊ ಇದಿಷ್ಟು 23-24ನೇ ಸಾಲಿನ CBSE 10ನೇ ತರಗತಿ ಓದ್ತಾ ಇದ್ದಂತಹ ವಿದ್ಯಾರ್ಥಿಗಳ ಇಂದು ನಡೆದಂತಹ ಕನ್ನಡ ಪ್ರಶ್ನೆ ಪತ್ರಿಕೆಯ ಉತ್ತರಗಳು ಅಂತೇಳಿ ಹೇಳ್ತಾ, ಎಲ್ರಿಗೂ ಕೂಡ ಒಳ್ಳೆ ಮಾರ್ಕ್ಸ್ ಬರಲಿ, ಹಾಗೆ ನಿಮ್ಮ ನೆಕ್ಸ್ಟ್ ಎಕ್ಸಾಮ್ಗೆ ಆಲ್ the best ಅಂತೇಳಿ ಹೇಳ್ತಾ, ರಿಸಲ್ಟ್ ಬಂದಾಗ ಮಾರ್ಕ್ಸ್ ಹೇಳೋದನ್ನು ಮಾತ್ರ ಮರಿಬೇಡಿ. Thank you, thank you so much for watching. Bye bye.